ಎರಡ್ ಸಾವಿರದ ಇಪ್ಪತ್ತೈದರ ವಕ್ಫ್ ತಿದ್ದುಪಡಿ ಕಾಯ್ದೆ ದೇಶಾದ್ಯಂತ ಸಂಚಲನ ಸೃಷ್ಟಿ ಮಾಡಿತ್ತು. ಮುಸ್ಲಿಂ ಸಂಘಟನೆಗಳ ವಿರೋಧಕ್ಕೆ ಗುರಿಯಾಗಿದ್ದ ಈ ಕಾಯ್ದೆಯ ಕೆಲ ತಿದ್ದುಪಡಿಗಳಿಗೆ Supreme Court ಬ್ರೇಕ್ ಹಾಕಿದೆ. ಆದರೆ ಕಾಯ್ದೆ ರದ್ದು ಮಾಡದೇ ಇರೋದು ಮೋದಿ ಸರ್ಕಾರಕ್ಕೆ ಮುನ್ನಡೆ ಎಂದು ವಿಶ್ಲೇಷಣೆ ಮಾಡಲಾಗ್ತಿದೆ.
ವಕ್ಫ್ ಕಾಯ್ದೆಗಿಲ್ಲ ತಡೆ, ಕೆಲ ತಿದ್ದುಪಡಿಗಳಿಗಷ್ಟೇ ಬ್ರೇಕ್. Supreme Court ತೀರ್ಪಿಗೆ ಮುಸ್ಲಿಂ ಸಂಘಟನೆಗಳ ಹರ್ಷ. ವಕ್ಫ್ ಆಸ್ತಿ ವಿಚಾರವಾಗಿ ಮುಸ್ಲಿಂ ಸಮುದಾಯ ಮತ್ತು ಕೇಂದ್ರ ಸರ್ಕಾರದ ಮಧ್ಯೆ ನಡೀತಾ ಇದ್ದ ಕಾನೂನು ಸಮರಕ್ಕೆ Supreme Court ಅಲ್ಪ ವಿರಾಮ ಹಾಕಿದೆ. ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಾಡಿರೋದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹಲವು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಈ ಅರ್ಜಿಗಳ ವಿಚಾರಣೆ ನಡೆಸಿ ಮೇ ಇಪ್ಪತ್ತೆರಡರಂದು ಆದೇಶ ಕಾಯ್ದಿರಿಸಿದ್ದ Supreme Court ನಿನ್ನೆ ಆದೇಶ ಪ್ರಕಟಿಸಿತ್ತು. ಆದೇಶ ಪ್ರಕಟಿಸುವಾಗ ಹಲವು ಅಂಶಗಳನ್ನ ಕೋರ್ಟ್ ಪರಿಗಣಿಸಿದೆ. Supreme Court ತೀರ್ಪು ಇಡೀ ಕಾಯ್ದೆಯನ್ನೇ ಪ್ರಶ್ನೆ ಮಾಡಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಇದಕ್ಕೆ ಮೂಲ ಕಾರಣ ಕಾಯ್ದೆಯ section three R, three C ಮತ್ತು ಹದಿನಾಲ್ಕು. ನಾವು ಸಾವಿರದ ಒಂಬೈನೂರ ಇಪ್ಪತ್ಮೂರರ ಕಾಯ್ದೆಯ ಇತಿಹಾಸವನ್ನು ಪರಿಶೀಲನೆ ಮಾಡಿದ್ದೇವೆ ಮತ್ತು ಮೇಲ್ನೋಟಕ್ಕೆ ಪ್ರಶ್ನೆ ಮಾಡಿರುವ ಕೆಲವೊಂದು ಸೆಕ್ಷನ್ಗಳಿಗೆ ನಾವು ತಡೆ ನೀಡುತ್ತಿದ್ದೇವೆ. ಈ ಮಹತ್ವದ ಆದೇಶವನ್ನ ಪ್ರಕಟಿಸಿದ Supreme Court ಒಟ್ಟು ಐದು ಸೆಕ್ಷನ್ಗಳಿಗೆ ಮಧ್ಯಂತರ ತಡೆ ನೀಡಿದೆ. ವಕ್ಫ್ಗೆ ಭೂದಾನ ಕೊಡುವ ವ್ಯಕ್ತಿ ಇಸ್ಲಾಂ ಧರ್ಮವನ್ನ ಐದು ವರ್ಷ ಪಾಲಿಸಬೇಕು ಎಂಬ ನಿಯಮ ಕಾಯ್ದೆಯಲ್ಲಿ ಇತ್ತು. ಈ ಅಂಶಕ್ಕೆ ತಡೆ ನೀಡ್ತಾ ಇರುವ Supreme Court ರಾಜ್ಯ ಸರ್ಕಾರಗಳು ಈ ಬಗ್ಗೆ ನಿಯಮಾವಳಿ ರೂಪಿಸುವವರೆಗೂ ಈ ನಿಬಂಧನೆ ಜಾರಿಯಾಗಲ್ಲ ಎಂದಿದೆ. ವಕ್ಫ್ ಕಾಯ್ದೆ ಸೆಕ್ಷನ್ ತ್ರೀ ಸಿ ಅಡಿಯಲ್ಲಿ ಒತ್ತುವರಿ ವಿವಾದವಿದ್ರೆ ವಕ್ಫ್ ಆಸ್ತಿಯನ್ನ ಅಮಾನ್ಯ ಮಾಡುವ ಅಧಿಕಾರವನ್ನ ಜಿಲ್ಲಾಧಿಕಾರಿಗೆ ನೀಡಲಾಗಿತ್ತು. ಇದಕ್ಕೆ ತಡೆ ನೀಡಿರುವ Supreme Court ಜಿಲ್ಲಾಧಿಕಾರಿಗೆ ಈ ರೀತಿ ಅಧಿಕಾರ ನೀಡುವುದು ಅಧಿಕಾರ ವಿಕೇಂದ್ರೀಕರಣದ ವಿರುದ್ಧವಾಗಿರುತ್ತೆ ಎಂದಿದೆ. ವಕ್ಫ್ ಕಾಯ್ದೆಯ ಸೆಕ್ಷನ್ ತ್ರೀ ಸಿ ಪ್ರಕಾರ ವಕ್ಫ್ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಪರಿಗಣಿಸೋದಕ್ಕೆ ಆಗಲ್ಲ ಎಂಬ ಅಂಶಕ್ಕೆ ತಡೆ ನೀಡ್ತಾ ಇರುವ Supreme Court ಟ್ರಿಬ್ಯೂಟ್ ಅಥವಾ ಕೋರ್ಟ್ ತೀರ್ಮಾನಿಸುವವರೆಗೂ ಯಾವುದೇ ಸಮಸ್ಯೆ ಇಲ್ಲ ಎಂದಿದೆ. ಈ ಮೂರು ಪ್ರಮುಖ ತಿದ್ದುಪಡಿಗಳಿಗೆ ತಡೆ ನೀಡಿರುವ Supreme Court ಮುಸ್ಲಿಮೇತರರಿಗೆ ವಕ್ಫ್ ಬೋರ್ಡ್ನಲ್ಲಿ ಸ್ಥಾನ ನೀಡುವ ಬಗ್ಗೆ ಯಾವುದೇ ತಡೆ ನೀಡಿಲ್ಲ. ಆದರೆ ಸಾಧ್ಯವಾದಷ್ಟು ಮುಸ್ಲಿಂ ಸಮುದಾಯದವರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿದೆ. ಇದರ ಜೊತೆಗೆ ಸೆಂಟ್ರಲ್ ವಕ್ಫ್ ಬೋರ್ಡ್ನಲ್ಲಿ ನಾಲ್ವರು ಮುಸ್ಲಿಮೇತರರು, ರಾಜ್ಯ ವಕ್ಫ್ ಬೋರ್ಡ್ನಲ್ಲಿ ಮೂವರು ಮುಸ್ಲಿಮೇತರರು ಮೀರದಂತೆ ನೇಮಕ ಮಾಡಬೇಕು ಅಂತ ನಿರ್ದೇಶನ ನೀಡಿದೆ. Supreme Court ಆದೇಶವನ್ನ ವಿಪಕ್ಷಗಳು ಮಾತ್ರವಲ್ಲ, ಆಡಳಿತ ಪಕ್ಷ ಕೂಡ ಸ್ವಾಗತಿಸಿದೆ. ಕಾಯ್ದೆ ವಿರೋಧಿಸಿದ್ದ ಪಕ್ಷಗಳಿಗೆ ಗೆಲುವು ಸಿಕ್ಕಿದೆ ಅಂತ ಕಾಂಗ್ರೆಸ್ ಹೇಳಿದ್ರೆ, ಬಿಜೆಪಿ ನಾಯಕರು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಸುಪ್ರೀಂ ಎತ್ತಿ ಹಿಡಿದಿದೆ ಅಂತ ಸಂಭ್ರಮಿಸಿದ್ದಾರೆ. Sunil, T V nine, Bengaluru.